ವೀಕ್ಷಕರೇ ನಮಸ್ಕಾರ, ನಾನು VR carpenter, PeepalTVಗೆ ಸ್ವಾಗತ. ಇದು VR with you ಕಾರ್ಯಕ್ರಮ, ಪಾಡ್ಕ್ಯಾಸ್ಟು. ಇವತ್ತು ನಮ್ಮ ಜೊತೆ ಒಬ್ಬ ಯುವ ಡೈರೆಕ್ಟ್ರು ಮತ್ತು ತುಂಬ ಒಂಥರ ಚಾರ್ಮ್ ಇರೋಂಥ ಒಂದು ಫಿಲ್ಮ್ ಮಾಡಿ ಎಲ್ಲರನ್ನೂ ಇಡೀ ಕರ್ನಾಟಕ ಬೆಚ್ಚಿ ಬೀಳಿಸೋಂಥ ಒಬ್ಬ ಹುಡುಗ. ವಯಸ್ಸಲ್ಲಿ ಚಿಕ್ಕವರು ಕೂಡ ತುಂಬ ಒಂಥರ ಪ್ರಬುದ್ಧವಾದ ಏನು ಸಿನಿಮಾ ಕೊಟ್ಟಂಥ ಡೈರೆಕ್ಟರು. ಅವರು ಬೇರೆ ಯಾರೂ ಅಲ್ಲ, ಉತ್ಸವ್ ಗೊನವರ್ ಅಂತ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಉತ್ಸವ್, ಕಾರ್ಯಕ್ರಮ ಸ್ವಾಗತ, ಕಾರ್ಯಕ್ರಮ ಸ್ವಾಗತ.
ನಮಸ್ತೆ sir, thank you.
Utsav ಬಗ್ಗೆ ಒಂದು ಸಣ್ಣದೊಂದು ವಿಟಿ ಇದೆ, ನೋಡ್ಕೊಂಬನ್ನಿ.
ಉತ್ಸವ್ ಗೋನಾವರ, ರಾಯಚೂರು ಜಿಲ್ಲೆಯ ಗೋನಾವರದ ಈ ಯುವ ಪ್ರತಿಭೆ ಫೋಟೋ ಚಿತ್ರದ ಮೂಲಕ ಗಮನ ಸೆಳೆದವರು. ತನ್ನ 23ನೇ ವಯಸ್ಸಿಗೆ ನಿರ್ದೇಶಕರಾಗಿ ಸಿನಿಮಾಗೆ ದಿಕ್ಕು ನೀಡಿರುವ ಉತ್ಸವ್ ಸಮಾಜದ ಸಮಕಾಲೀನ ಅಸ್ತಿತ್ವವಾದ ವಿಷಯಗಳನ್ನು ಧೈರ್ಯವಾಗಿ ಚಿತ್ರಕ್ಕೆ ಎಳೆಯುವಂತಹ ಸಾಧನೆಯನ್ನು ಮಾಡಿದ್ದಾರೆ. ಫೋಟೋ ಸಿನಿಮಾ ಮೂಲಕ ಗಾಢವಾಗಿ ಕಾಡುವ ಕಥೆಯನ್ನು ನೇರವಾಗಿ ಪ್ರಾಮಾಣಿಕವಾಗಿ ಹೇಳುವ ಧೈರ್ಯವನ್ನು ಉತ್ಸವ್ ಯಾವುದೇ ಮುಲಾಜಿಲ್ಲದೆ ಮುಜುಗರವಿಲ್ಲದೆ ತೋರಿಸಿದ್ದಾರೆ. ಅವರ ನಿರ್ದೇಶನದ ಶೈಲಿ ಆಳವಾದ ಕಥೆಯನ್ನು ಕಲಾತ್ಮಕ ಪ್ರಜ್ಞೆಯನ್ನು ಒಳಗೊಂಡಿದೆ ಎಂದು ಖ್ಯಾತ ವಿಮರ್ಶಕರಿಂದ ಮೆಚ್ಚುಗೆ ಗಳಿಸಿದ್ದಲ್ಲದೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ತನ್ನದಾಗಿಸಿಕೊಂಡಿದ್ದಾರೆ. ಶಿರಸಿಯಲ್ಲಿ ಪ್ರೌಢ ಶಿಕ್ಷಣ, ನಂತರ ಮುಂಡಗೋಡಿನಲ್ಲಿ PUC ಪೂರ್ಣಗೊಳಿಸಿದರು. ಇದೇ ಅವಧಿಯಲ್ಲಿ ಸಿನಿಮಾ ಹುಚ್ಚು ಹತ್ತಿಸಿಕೊಂಡ ಉತ್ಸವ್ ಇದೇ ದಾರಿಯಲ್ಲಿ ಹೆಜ್ಜೆ ಹಾಕುತ್ತಾ ಬಣ್ಣದ ಲೋಕಕ್ಕೆ ಕಾಲಿಟ್ಟರು. ಚಿತ್ರೋತ್ಸವಗಳಲ್ಲಿ ಹಲವು ಮಾದರಿಯ ಸಿನಿಮಾಗಳನ್ನು ನೋಡುತ್ತಾ ಅವುಗಳಿಂದ ಪ್ರಭಾವಿತರಾಗಿ ಪ್ರೇರಣೆಗೊಂಡು ನಿರ್ದೇಶನದ ಕನಸು ಹೊತ್ತ ಉತ್ಸವ್ ಹೀಗೆ ಫೋಟೋವನ್ನು ಕ್ಲಿಕ್ಕಿಸಿದರು. ಲಾಕ್ಡೌನ್ ಸಂದರ್ಭದಲ್ಲಿ ಊರಿಗೆ ನಡೆದುಕೊಂಡೇ ಹೋಗುತ್ತಿದ್ದ ಮಹಿಳೆಯೊಬ್ಬರು ಸತ್ತ ಕರುಣಾಜನಕ ಸ್ಥಿತಿಯನ್ನು ಇಟ್ಟುಕೊಂಡು ಅದರಿಂದ ಪ್ರಭಾವಿತರಾದ ಉತ್ಸವ್ ಅದೇ ಎಳೆಯ ಕತೆ ಹೆಣೆದು ಕರ್ನಾಟಕದ ಮನೆ ಮಾತಾಗುವಂತಹ ಫೋಟೋ ಎಂಬ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಯುವ ನಿರ್ದೇಶಕ ಉತ್ಸವ್ ಈ ದಿನದ ಪೀಪಲ್ ಪಾಡ್ಕಾಸ್ಟ್ ಅತಿಥಿ.
ನೋಡಿದ್ರಲ್ಲ, ಇದು ಉತ್ಸವನ ಒಂದು ಸಣ್ಣ ಪರಿಚಯ. ಉತ್ಸವ್, ಈಗ ನೇರವಾಗಿ ಬರೋಣ ಕಾರ್ಯಕ್ರಮಕ್ಕೆ. ನಿಮ್ಮ ಬಾಲ್ಯ ಹೇಗಿತ್ತು? ನಿಮ್ಮ ಪಟ್ಟಂಥ ಬಾಲ್ಯದಲ್ಲಿ ಪಟ್ಟಂಥ ಕಷ್ಟ ಸುಖ ಏನು ಬೇಕಾದ್ರೂ ಹೇಳ್ಕೊಬೋದು.
ಹಾಂ, ಬಾಲ್ಯ ಅದು ಬಾಲ್ಯ ಅದೇ ಸರ್, ಕಷ್ಟ ಸುಖ ಅಂತ ಗೊತ್ತಿಲ್ಲ ನಂಗೆ ಅದು ಹೆಂಗೆ ಇದು ಮಾಡ್ಬೇಕಂತ. ಬಟ್ ಅದೇ ಮಜವಾಗಿತ್ತು. ಈಗ ವಾಪಸ್ ನೋಡಿದ್ರೆ ಊರಲ್ಲೆಲ್ಲ ನಾವು ಈ ಈ ಎಂತ ಹಿರಿಯ ನಾಟಕ ಅಂತ ಆಡ್ತೀವಿ ಅದು, ಮತ್ತೆ ಮೊಹರಂ ನೋಡ್ಕೊಂಡು ಮೊಹರಮಲ್ಲಿ ಹೆಜ್ಜೆ ಆಡೋದು, ಅದನ್ನ ನೋಡ್ಕೊಂಡು ಅಲೆ ಕುಣಿ ಸುತ್ತ ಅಲೆ ಅದು ಕುಣಿ ತೋಡ್ತೀವಿ ಮೊಹರಮಲ್ಲಿ, ಅದ್ರ ಬೆಂಕಿ ಹಾಕಿ ಅದ್ರ ಸುತ್ತ ಆಡೋದು, ಅದನ್ನೆಲ್ಲ ನೋಡ್ಕೊಂಡು ಬೆಳೆದಿರೋದು ನಾನು ಚಿಕ್ಕವನಿದ್ದಾಗ. ಅದಾದ್ಮೇಲೆ ಅದನ್ನೇ ಅವುಗಳನ್ನೆಲ್ಲ ಆ ಹಬ್ಬ ಮುಗಿದ್ಮೇಲೆ ಮತ್ ನಾವು ನಮ್ದೊಂದು ಚಿಕ್ಕ ಹುಡುಗರೆಲ್ಲ ಸೇರಿ ನಾವು ಮೊಹರಂ ಮಾಡ್ತಿದ್ವಿ.
ಹ್ಞೂ.
ಮತ್ ಚಿಕ್ಕ ಹುಡುಗರೆಲ್ಲ ಹಿರಿಯ ನಾಟಕಗಳನ್ನ ಮಾಡ್ತಿದ್ವಿ. ನಾವು ಒಂದು ನಮ್ ಗ್ಯಾಂಗ್ ಸೇರ್ಕೊಂಡು ಹಿರಿಯ ನಾಟಕ ಅಂದ್ರೆ ಅವ್ರ ಏನೇನ್ ಸೀನ್ಗಳಿರ್ತವೆ ಅವನ್ನಿಲ್ಲಿ ನಾವುಗಳು ನಾವು ಆಟ ಆಡೋದಕ್ಕೂ ವಾಪಸ್ ಅವು ಸೀನ್ಗಳನ್ನ ಮಾಡ್ತಿದ್ವಿ. ಮತ್ತೆ ಅದೇ ಮೊಹರಂದು ಅಷ್ಟೇ, ಅದು ಅಲೈ ದೇವ್ರನ್ನ ಅವರು ದೊಡ್ಡದಾಗಿ ದೇವ್ರಿದ್ರೆ ನಾವು ಅದನ್ನ ಟವೆಲ್ ಅಲ್ಲಿ ಅಲೈ ದೇವ್ರು ಮಾಡ್ಕೊಂಡು ಆ ತರ ಆಡ್ಕೊಂಡು ಊರಲ್ಲಿ ಹಂಗಿದ್ದಿದ್ದು ನಾನು. ಅದಾದ್ಮೇಲೆ ನಾನು 6thವರೆಗೂ ಗೋನ್ವಾರಲ್ಲೇ ಇದ್ದೆ. ಅದಾದ್ಮೇಲೆ ನಾನು ಸಿರ್ಸಿಗೆ ಹೋಗಿದ್ದು. ಸಿರ್ಸಿಲಿ ಕಲಿಯೋಕ್ಕಾಗಿ. ಅಂದ್ರೆ ಇದು ಸ್ವಲ್ಪ ಊರಲ್ಲಿ ನನಗೆ ಜಾಸ್ತಿ ಕಲಿಯೋದು, ಓಡಾಟ, ಆ ಕಡೆ ಈ ಕಡೆ ಬಾವಿಗೆ ಹೋಗೋದು, ಸ್ವಿಮ್ಮಿಂಗ್ ಮಾಡೋದು, ಅಲ್ಲಿ ಹೋಗೋದು, ಆ ತೋಟದಲ್ಲಿ ಅದು ಕದ್ದೆ, ಇಂಥವೆಲ್ಲ ಜಾಸ್ತಿ ಇರೋದ್ರಿಂದ
ಹ್ಞೂ ಹ್ಞೂ. ಚಿಕ್ಕ ವಯಸ್ಸಲ್ಲಿ ಕಾಮನ್ನು ಎಲ್ಲ ಕಾಮನ್.
ಹಾ
ಆಮೇಲೆ ಗೊತ್ತಿರಲ್ಲ ಕದಿಯೋದು ಏನೋ ತಪ್ಪಂತ ಗೊತ್ತಿರಲ್ಲ.
ಹೌದೌದು.
ಆಮೇಲೆ ಅದು ನಮಗೆ ಎಲ್ಲಿಂದ ನಮ್ಗೆ ಕಲ್ಸೋರು ಅಂದರೆ ಭಗವದ್ಗೀತೆನೇ ಕಲ್ಸೋರೆ. ಶ್ರೀಕೃಷ್ಣ ಏನು ಕದ್ದ, ಅದು ಕದ್ದ, ಬೆಣ್ಣೆ ಕದ್ದ, ಸೀರೆ ಕದ್ದ ಅಂತ ಅದು ಕಲ್ಸ. ಸೊ ಅಲ್ಲಿಗೆ ಹೋಗೋದು ಬೇಡ, ಹೇಳಿ ಮುಂದೆ.
ಹಾ ಸರ್, ಅದೇ ಅಂಥದ್ದೆಲ್ಲ ಜಾಸ್ತಿ. ಅಂದ್ರೆ ನಮ್ದು ಸ್ವಲ್ಪ ಜಾಸ್ತಿ ಇತ್ತು, ನನ್ಗೆ ಹ್ಯಾಂಡಲ್ ಮಾಡಕ್ ಆಗದಿರೋಷ್ಟು ಓವರ್ ಆಗಿ ಆಗ್ತಿತ್ತು ಒಂದಷ್ಟು ಸರಿ. ಅಂದ್ರೆ ಬೆಂಕಿ ಎಲ್ಲ ಹಚ್ಬಿಡೋದು, ಅದು ಆ ಥರದ್ದೆಲ್ಲ ಒಂದಷ್ಟು ಆ ಟೈಮ್ಗೆ ಏನೇನೋ ಆಗ್ಬಿಡ್ತಿತ್ತು ಅದು.
ಓ.
ಅವೆಲ್ಲ ಸ್ವಲ್ಪ ಮಮ್ಮಿ ಒಬ್ಬರೇ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗಿ ಅವ್ರದ್ದು ಗೊತ್ತಿರೋರೊಬ್ರ ಮಗ ಸಿರ್ಸಿಲ್ ಕಲಿತಿದ್ದ ಅಂತ ಅವ್ರ ಜೊತೆಗೆ ನಾನು ಸಿರ್ಸಿಗೆ 7ನೇತಿಯಿಂದ ಸಿರ್ಸಿಲ್ ಓದಿದ್ದು ಸರ್. ಅಲ್ಲಿಂದ ಸ್ಕೂಲ್ ನಂದು ಅಲ್ಲೇ ಆಯ್ತು. ಅದಾದ್ಮೇಲೆ PUC ನಾನು ಮುಂಡಗೋಡ್ಗೆ ಹೋದೆ. PUC ಮುಗಿಸ್ಲಿಲ್ಲ.
ಹ್ಞೂ.
ಅಲ್ಲಿಂದ ಸೀದಾ ಸಿನಿಮಾಗೆ ಬಂದಿದ್ದು ಸರ್.
ದಿಂಪ.
PUC ನಂಗೆ ಅಂದ್ರೆ ಅದ್ ಏನ್ ಬಂತು ಹೆಂಗ್ ಬಂತು ಗೊತ್ತಿಲ್ಲ ಸರ್, ಅದು ಎಲ್ಲಿಂದ ಏನಾಯ್ತು ಗೊತ್ತಿಲ್ಲ. ಬಟ್ ನನ್ಗೆ 10ನೇತಿ ಮುಗಿಯೋಷ್ಟ್ರೊಳಗೆ ನಾನು ಸಿನಿಮಾ ಮಾಡ್ಬೇಕಂತ ತಲೆಯಲ್ಲಿತ್ತು.
ಹ್ಞೂ.
ಅಂದ್ರೆ ಡೈರೆಕ್ಷನ್ ಮಾಡ್ಬೇಕಂತ ಸೀರಿಯಸ್ ಆಗಿ ಬಂದಿದ್ದು. ಸಿನಿಮಾ ಮಾಡ್ತಾ ಮಾಡ್ತಾ ಡೈರೆಕ್ಷನ್ ಕಡೆಗೆ ಇಂಟ್ರೆಸ್ಟ್ ಜಾಸ್ತಿ ಆಗಿದ್ದು. ಸಿನಿಮಾಗ್ ಬರ್ಬೇಕು ಅಂತ ಒಂದು ಅವಾಗಿಂದ ಅದೇ ಒಂದು ಕ್ರೇಜ್ ಅದು.
ಅಲ್ಲ, ನಿಮ್ಗೆ ಅವಾಗಿಂದ ಅದು ಫಾರ್ಮ್ ಗೊತ್ತಿತ್ತಾ ಸಿನಿಮಾ ಮಾಡೋದು?
ಇಲ್ಲ ಇಲ್ಲ, ಏನು ಗೊತ್ತಿಲ್ಲ ಸರ್. ಅಂದ್ರೆ ಸಿನಿಮಾ ಅಂದ್ರೆ ನಮ್ಗೆ ಹೆಂಗೆ ಅಂದ್ರೆ ವೀಕೆಂಡ್ ವಿತ್ ರಮೇಶ್ ನೋಡಿ, ಯಶ್ದೆಲ್ಲ ಒಂದಷ್ಟು ಇಂಟರ್ವ್ಯೂಗಳು ನೋಡಿ, ಆ ತರ ನೋಡಿ ಜೋಶಲ್ಲಿ ಬಂದಿದ್ದು ಸಿನಿಮಾ ಮಾಡೋಣ ಅಂದ್ರೆ ಗುರ್ತಿಸ್ತಾರಲ್ಲ, ಅಟೆನ್ಷನ್ ಸಿಗುತ್ತಲ್ಲ ಅನ್ನೋ ಹುಚ್ಚಲ್ಲಿ ಬಂದಿದ್ದು.
ಮತ್ತು ಒಟ್ಟು ಹೋಗ್ಬೇಕಂತ ಗೊತ್ತಿತ್ತು. ಹ್ಞೂ.
ಸಿನಿಮಾ ಮಾಡ್ತಾ ಮಾಡ್ತಾ ಜನ ಹಂಗ್ ಬಂದಿದ್ದು ಸಿನಿಮಾಗೆ.
ಜನಪ್ರಿಯತೆ ಹುಚ್ಚು. <laughs>
ಸಿನಿಮಾ ಮಾಡ್ತಾ ಮಾಡ್ತಾ ಒಂದಿಷ್ಟು ಇಲ್ಲಿ ಬಂದಾಗ ಒಂದಿಷ್ಟು ಜನರ ಫ್ರೆಂಡ್ಶಿಪ್ಪು, ಓದು, ಆಮೇಲೆ ಡೈರೆಕ್ಷನ್ ಕಡೆಗೆ ನನಗೆ ಅಲ್ಲಿ ಕಲಿಬೇಕು, ಡೈರೆಕ್ಷನ್ ಮಾಡಬೇಕು ಅಂತ ಅನ್ಸಕ್ ಶುರು ಆಯ್ತು.
ಹಾಂ. ಅದೇ ಈಗ ಸಿನಿಮಾ ಅನ್ನೋದು ಕೆಲವೊಂದು ಏನಂತಾರೆ, ಅಕಾಡೆಮಿಕ್ ಓದ್ ಮೂಲಕ ಕೆಲವು ಸಿನಿಮಾ ಮಾಡ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಇಂಡಸ್ಟ್ರಿಯಲ್ಲಿ ಒಂದಷ್ಟು ವರ್ಷ ಇದ್ದು ಅಲ್ಲಿನ ಅನುಭವ ತಗೊಂಡು ಮಾಡ್ತಾರೆ. ನೀವು ಯಾವುದು ಇಲ್ದಂಗೆ ಹೆಂಗೆ ಅಂತ?
ಅಂದ್ರೆ ನಾನು ಅದೇ ಸಿನಿಮಾಗೆ ಸಂಬಂಧಿಸಿ ಡಿಗ್ರಿ ಅದೇನ್ ಮಾಡ್ಕೊಂಡಿಲ್ಲ, ಬಟ್ ಸಿನಿಮಾಗೆ ಸಂಬಂಧಿಸಿ ಓದಿದ್ದೀನಿ ಸರ್.
ಹ್ಞೂ.
ಸಿನಿಮಾಗೆ ಸಂಬಂಧ ಅಂದ್ರೆ ಅವಾಗ ಚೂರು ಪಾರಿ ಇಂಗ್ಲೀಷೇ ನಂಗೆ ಕಷ್ಟ ಆಗ್ತಿತ್ತು, ಬಟ್ ಕನ್ನಡದಲ್ಲಿ ನನ್ಗೆ ಗೊತ್ತಿಲ್ಲ ನನಗೆ. ಅಂದ್ರೆ ಈ ಸಿನಿಮಾ ಕಲಿಯೋದಕ್ಕೆ ಪುಸ್ತಕಗಳು ನನ್ಗೆ ಅವತ್ತಿಗಂತೂ ಪರಿಚಯ ಇರಲಿಲ್ಲ. ಬಟ್ ನನ್ಗೆ ಗೊತ್ತಿರೋರೆಲ್ಲ ಇಂಗ್ಲೀಷ್ ಪುಸ್ತಕಗಳನ್ನ ಓದ್ತಿದ್ರು ಮತ್ತು ಅವ್ರು ಅದನ್ನ ಹೇಳ್ತಿದ್ದಿದ್ರಿಂದ ನನ್ಗೆ ಅವುಗಳನ್ನ ಈಗ ಒಂದಷ್ಟು ಪುಸ್ತಕಗಳನ್ನ ಓದ್ತಿದ್ದೆ, ಒಂದಷ್ಟು ಆರ್ಟಿಕಲ್ಗಳನ್ನ ಓದ್ತಿದ್ದೆ.
ಅಲ್ಲ, ಓದೋದ್ರ ಮೂಲಕನೂ ಮಾಡೋಕ್ಕೆ ಸಿನಿಮಾ ಕಷ್ಟ, ಪ್ರಾಕ್ಟಿಕಲಾಗಿ ಇರಬೇಕಲ್ಲ ಅಂತ.
ಹಾ,
ಪ್ರಾಕ್ಟಿಕಲಾಗಿ ಯಾಕಂದರೆ ನಾನು ಅಂದ್ಕೊಂಡಿದ್ದು ಲಂಕೇಶ್ ಅವ್ರನ್ನ. ಅವರು ಎಲ್ಲೂ ಕೂಡ ಯಾರ ಹತ್ರನೂ ವರ್ಕ್ ಮಾಡಿಲ್ಲ. ಬಟ್ ಅವ್ರ ಮೊದಲನೇ ಸಿನಿಮಾ ಪಲ್ಲವಿಗೆ ಇದು ಏನೋ ಅವಾರ್ಡ್ ತೊಗೊತಾರೆ, ನ್ಯಾಷನಲ್ ಅವಾರ್ಡ್ ತೊಗೊತಾರೆ ಅಂತ ಇದು.
ಹೌದು ಹೌದು ಹೌದು.
ಬಟ್ ಅದೇ ನಿಮ್ಮಲ್ಲಿ ನಾನು ಅಂತ ಯಾವುದೋ ಒಂದು ಪ್ರತಿಭೆ ಹೊರಗಡೆ ಇದ್ದಿದ್ದು ಆಚೆ ಬಂತು ಅನಿಸುತ್ತೆ.
ಅಂದ್ರೆ ಕತೆ ಅಂದ್ರೆ ಸಿನಿಮಾ ಅಂದ್ರೆ ಅದು ಒಂದು ಕತೆ ಹೇಳೋ ಫಾರ್ಮ್ ಅಲ್ಲ ಸರ್. ಮೇ ಬಿ ನನ್ಗೆ ಕತೆ ಹೇಳೋದು ಮತ್ತು ನಮ್ಗೆ ಮೇ ಬಿ ಚೈಲ್ಡ್ಹುಡ್ ನನ್ಗೆ ಹೆಲ್ಪ್ ಮಾಡಿದೆ ಆ ವಿಷಯದಲ್ಲಿ. ಅಂದ್ರೆ ನಮ್ಮೂರಲ್ಲಿ ಹಿರೇ ನಾಟಕಗಳಾಗ್ಲಿ, ಆಮೇಲೆ ನಮ್ಮೂರಲ್ಲಿ ಮೊಹರಮಲ್ಲೂ ಕೂಡ ಸ್ಕಿಟ್ಗಳನ್ನ ಸ್ಪಾಟ್ ಅಲ್ಲಿ ಮಾಡಿ ಶೋ ಮಾಡ್ತಾರೆ ಸರ್. ಅಂದ್ರೆ ಇಡೀ ರಾತ್ರಿ ಎಚ್ಚರ ಇರ್ತಾರೆ ಜನ. ಕತ್ತಲ್ ರಾತ್ರಿ ಅಂತ, ಸಣ್ಣ ಕತ್ತಲ್ ರಾತ್ರಿ, ದೊಡ್ಡ ಕತ್ತಲ್ ರಾತ್ರಿ ಅಂತೆಲ್ಲ ಇರುತ್ತೆ.
ಹ್ಞೂ ಹ್ಞೂ.
ಮುಂಚಿನ ದಿನ ಮೊಹರಂ ದೇವ್ರ ಎದ್ದು ಮೆರವಣಿಗೆ ಆಗೋದು ಸಣ್ಣ ಕತ್ತಲ್ ರಾತ್ರಿ, ಎರಡನೇ ದಿನದಕ್ಕೆ ದೊಡ್ಡ ಕತ್ತಲ್ ರಾತ್ರಿ ಅಂತ ನಮ್ಮೂರಲ್ಲಿ ಕರೆಯೋದು. ಸೊ ಎರಡನೇ ದಿನ ಕತ್ತಲ್ ರಾತ್ರಿಲಿ ಊರಲ್ಲಿ ಅಲ್ಲಿರೋ ಒಂದಿಷ್ಟು ಒಂದ್ ನಾಲ್ಕೈದು ಜನ ಫ್ರೆಂಡ್ಸ್ಗಳು ರಪ್ ಅಂತ ರಾತ್ರಿನೇ ಹೋಗಿ ಒಂದ್ ಸೈಡ್ ಹೋಗ್ತಾರೆ, ಒಂದ್ ಏನೇನೋ ತಲೆ ಓಡಿಸ್ತಾರೆ, ಒಂದ್ ಸ್ಕಿಟ್ ರೆಡಿ ಮಾಡ್ಕೋತಾರೆ, ಇಡೀ ಊರ್ ಕೂತಿರುತ್ತೆ, ಊರ್ ಜನರ ಮಧ್ಯದಲ್ಲಿ ಬಂದು ಶೋ ಮಾಡ್ತಾರೆ ಅದು.
ನಿಮ್ಮ ಸಿನಿಮಾದಲ್ಲಿ ಹಂಗೆ ಅದು ಒಂದಷ್ಟು ನಾನು ಕೇಳಿದ್ದೀನಿ, ಬ್ಯಾಕ್ಗ್ರೌಂಡ್ ಒಂದಷ್ಟು ವಾಯ್ಸ್ ಹೋಗುತ್ತೆ ಫೋಟೋದಲ್ಲಿ, ಅದೇ ಅಲ್ವಾ?
ಹಾ ಸರ್. ಹಾ, ಹೌದು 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 ಹೌದು. ಅದು ಹಿರೇ ನಾಟಕದ್ದು ರಿಹರ್ಸಲ್ಗಳು ಸರ್ ಅದೆಲ್ಲ.
ಹ್ಞೂ.
ಒಂದ್ ಶಾರ್ಟ್ಸ್ಗಳು ಕೂಡ ಬಂದೋಗುತ್ತೆ ಸಿನಿಮಾದಲ್ಲಿ.
ಹೌದೌದು.
ಸೊ ಆ ತರದ್ದು ನೋಡಿ ಬಂದಿರೋದ್ರಿಂದ ಸ್ಟೋರಿ ಟೆಲ್ಲಿಂಗ್ ಮೇ ಬಿ ನನಗೆ ಅದು ಸ್ವಲ್ಪ ಎಫೆಕ್ಟ್ ಆಗಿ ಮಾಡಿದೆ ಹೇಳೋದಕ್ಕೆ.
ಹ್ಞೂ.
ಸೊ ಅದು ಇಲ್ಲಿ ಬಂದ್ಮೇಲೆ ನಾನು ಪ್ರೊಫೆಷನ್ ಅಂತ ತಗೊಂಡಾಗ ಅಲ್ಲಿ ಕಲ್ತಿದ್ದು ತುಂಬಾ ಇದೆಯಲ್ಲ ಸರ್. ನಾನು ಸಿನಿಮಾಗಳಲ್ಲಿ ವರ್ಕ್ ಮಾಡಿದೆ, ನಾನು ಓದಿಲ್ಲ ಬಟ್ ವರ್ಕ್ ಮಾಡಿದ್ದೀನಿ ನಾನು.
ಯಾವ ಸಿನಿಮಾ ವರ್ಕ್ ಮಾಡಿದ್ದೀರಾ?
ರೂಪಾಯಿ ಅಂತ ಒಂದು ಸಿನಿಮಾ, DNA ಅಂತ ಒಂದು ಸಿನಿಮಾಗೆ ವರ್ಕ್ ಮಾಡಿದೆ, ಮತ್ತೆ ಫೋರ್ ವಾಲ್ಸ್ ಅಂತ ಒಂದು ಸಿನಿಮಾಗೆ ಒಂದು ಶೆಡ್ಯೂಲ್ ವರ್ಕ್ ಮಾಡಿದ್ದೆ.
ಹ್ಞೂ
ಸೊ ಸಿನಿಮಾ ಕಲ್ತಿದ್ದೀನಿ, ಸಿನಿಮಾ ಸೆಟ್ಟಲ್ಲಿದ್ದು ಸಿನಿಮಾ ಕಲ್ತಿದ್ದೀನಿ, ಮತ್ತೆ ಸುಮಾರು ಓದ್ಕೊಂಡಿದ್ದೀನಿ.
ಹ್ಞೂ.
ಅಂದ್ರೆ ಸುಮಾರು ಅಂದ್ರೆ ಒಂದು ನನ್ಗೆ ಎಷ್ಟು ಸಿಕ್ಕಿದೆ ಓದೋದಕ್ಕೆ ಅದನ್ನು ಓದ್ಕೊಂಡಿದ್ದೀನಿ. ಸೊ ಸಿನಿಮಾ ಹಂಗೆ ಕಲ್ತಿರೋದು ನಾನು.
ಇದು ಇದಿತ್ತ ನಿಮ್ಮಲ್ಲಿ ಬರೆಯೋದು?
ಬರೆಯೋದಂದ್ರೆ ಸಿನಿಮಾನೇ ಶುರು ಮಾಡಿದ್ದು, ಸಿನಿಮಾ ಬರೆಯೋಕೆನೆ ಮೊದಲು ಶುರು ಮಾಡಿದ್ದು.
ಹ್ಞೂ. ಅದು ಮೊದಲೇನೋ ಪದ್ಯ, ಕತೆ ಆ ಥರ ಯಾವಿಲ್ಲ.
ಇಲ್ಲ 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 ಇಲ್ಲ, ಸಿನಿಮಾ ಬರೆಯೋಕೆ ಮೊದಲು ಶುರು ಮಾಡಿದ್ದು.
ಹಾಂ ಹಾಂ.
ಅದೇ ರೂಪಾಯಿ ಸಿನಿಮಾದಲ್ಲಿ ಒಂದು ಹಾಡು ಬರ್ದಿದ್ದೆ ನಾನು.
ಹೌದಾ?
ಯಾವ ಯಾವ ಹಾಡದು?
ಕರೆಯದೆ ಅಂತ ಒಂದು ಸಾಂಗ್ ಬರ್ದಿದ್ದೆ ಸರ್.
ಹಾಂ.
ಅದೊಂದು ಬರ್ದಿದ್ದೆ.
ಈಗ <clears throat> ನೀವು ಮೊದಲನೇ ಅಂದರೆ ನಿಮ್ಮದು ಫೋಟೋ ಫಿಲಮ್ ಮೊದಲಲ್ವಾ? ಅದನ್ನ ಮಾಡ್ಬೇಕಂತ ಹೊರಟಾಗ ನಿಮ್ಮ ಚಾಲೆಂಜಸ್ ಏನಂತ?
ಫೋಟೋ ಮಾಡ್ಬೇಕು ಅಂತ ಹೊಂಟಾಗ, ಅಂದ್ರೆ ಫೋಟೋ ನನಗೆ ಮೊದಲು, ಅದೇ ಫೋಟೋ ನನ್ಗೆ ಶುರು ಮಾಡ್ಬೇಕಂತ ನಾನು ಶಾರ್ಟ್ ಮೂವಿ ಅಂತ ಪ್ಲಾನ್ ಮಾಡಿದ್ದು. ಅಂದ್ರೆ ಆ ವಿಷಯ ನಂಗೆ ಒಂದಷ್ಟು ಅದು ಆ ಘಟನೆ, ಗಂಗಮ್ಮ ಅಂತ ಒಬ್ಬ ಹೆಂಗ್ಸದ್ ಆರ್ಟಿಕಲ್ ಓದಿ ನನ್ಗೆ ಇದು ಸಿನಿಮಾ ಮಾಡ್ಬೇಕಂತ ಅನ್ಸಿದ್ದು. ಸೊ ಅದ್ ಮಾಡ್ಬೇಕಂತ ಹೊರಟಾಗ ಮೊದಲು ನಾನು ಡಾಕ್ಯುಮೆಂಟ್ ಮಾಡ್ಬೇಕು ಅಂತ ಅನ್ಸ್ತು. ಆ ವಿಷಯ ಡಾಕ್ಯುಮೆಂಟ್ ಆಗ್ಬೇಕು ಅಂತ ಅನ್ಕೊಂಡಿದ್ದೆ. ಡಾಕ್ಯುಮೆಂಟ್ ಆಗ್ಬೇಕಂದ್ರೆ ನನಗೆ ಗೊತ್ತಿರೋದು ಮೀಡಿಯಂ ಸಿನಿಮಾ. ಸೊ ಅದ್ರ ಮುಖಾಂತರ ಸಿನಿಮಾದಲ್ಲಿ ದಾಖಲೆ ಆಗ್ಬೇಕದು ಅಂತ ನನ್ಗೆ ಮಾಡಿದ್ರೆ ನನ್ಗೆ ದಾಖಲೆ ಮಾಡಕ್ಕಾಗತ್ತೆ ಸಿನಿಮಾದಲ್ಲಿ ಅನ್ಕೊಂಡು ಶಾರ್ಟ್ ಮೂವಿ ಅಂತ ಮೊದಲು ಸ್ಕ್ರಿಪ್ಟ್ ಮಾಡಿದೆ. ಸೊ ಅದಕ್ಕೆ ಚಿಕ್ಕ ಬಡ್ಜೆಟ್, ಮತ್ತೆ ನಮ್ಗೆ ಗೊತ್ತಿರೋ ಅಂದ್ರೆ ಅಷ್ಟ್ ದಿನದ ಎಕ್ಸ್ಪೀರಿಯನ್ಸ್ ಅಲ್ಲಿ ನನ್ಗೆ ಸಿಕ್ಕಿರುತ್ತಲ್ಲ, ಟೆಕ್ನಿಷಿಯನ್ಗಳು ಇರ್ತಾರೆ, ಅವ್ರವ್ರು ಸೇರ್ಕೊಂಡು ಮಾಡೋಣ ಅಂತ ಹೊರಟಿದ್ದದು. ಅದಾದ್ಮೇಲೆ ಸಿನಿಮಾ ಮಾಡೋಣ ಅಂದ್ರೆ ಒಂದಷ್ಟು ವಿಷಯಗಳನ್ನ ಇನ್ ಹೇಳಕ್ ಆಗಲ್ಲ. ಶಾರ್ಟ್ ಮೂವಿ ಅಂದಾಗ ಒಂದಷ್ಟು ಲಿಮಿಟೇಷನ್ಸ್ ಇರುತ್ತಲ್ಲ, ಅದನ್ನ ಅಲ್ಲಿ ಹೇಳಕ್ ಇನ್ನು ಜಾಸ್ತಿ ಇದೆ ವಿಷಯ ಅಂತಂದಾಗ ಮತ್ತೆ ನಾನು ಬರ್ದಾಗ ಅದು ಫೀಚರ್ ಲೆಂತ್ ಸ್ಕ್ರಿಪ್ಟ್ ಆಯ್ತು. ಅವಾಗ ಅಂದ್ರೆ ಶಾರ್ಟ್ ಮೂವಿ ಮಾಡ್ಬೇಕಂದಾಗ ಏನ್ ಸಮಸ್ಯೆ ಇರ್ಲಿಲ್ಲ, ಆರಾಮಾಗಿ ಆಗ್ತದೆ ಅಂತ ಆಗಿತ್ತು. ಯಾವಾಗ ಫೀಚರ್ ಅಂತ ನನ್ನ ಸ್ಕ್ರಿಪ್ಟ್ ಬರ್ದ್ನೋ ಅವಾಗ ಅದೇ ಫಸ್ಟ್ ದುಡ್ಡಿಂದೇ ಆಗುತ್ತೆ. ಅದು ಒಂದಷ್ಟು ಹಂಗೆ ಹಿಂಗೆ ಮಾಡಿ ಮಹಾದೇವ್ ಸರ್ ಎಲ್ಲ ಒಂದಿಷ್ಟು ಆ ಟೈಮಲ್ಲಿ ಪ್ರೊಡ್ಯೂಸರ್ಸ್ಗಳನ್ನೆಲ್ಲ ಮಾತಾಡಿ ಇದ್ ಮಾಡಿದ್ರು. ಅವ್ರು ಮಹಾದೇವ್ ಸರ್ ಕಡೆಯಿಂದ ಒಬ್ರು ಕೋ ಪ್ರೊಡ್ಯೂಸರ್ ನಮ್ಗೆ ಸಿಕ್ಕರು. ಸೊ ಹಂಗೆ ಇನ್ವೆಸ್ಟರ್ ಸಿಕ್ಕರು, ಹಂಗೆ ಅದಾಯ್ತು. ಅದೇ ನಾನು ಅದು ಲಾಕ್ಡೌನ್ ಟೈಮ್ ಆಗಿರೋದ್ರಿಂದ ಆ ಶೂಟ್ ಒಂದು ಪ್ರೋಸೆಸ್ ಇದೆ, ಅದು ಒಂದು ತುಂಬಾ ಕಷ್ಟದ್ದು, ಟಫ್ ಅಂದ್ರೆ ಅದೇ ಆ ಟೈಮಲ್ಲಿ ಆಗಿದ್ದು.
ಸ್ವಲ್ಪ ಟಫು. ಟಫು.
ಬಟ್ ಅದೇ ಫಿಲ್ಮ್ ಮಾಡ್ಬೇಕು ಅನ್ಕೊಂಡ್ಮೇಲೆ ಅದೇನ್ ಟಫ್ ಅದೇನ್ ನೋಡಕ್ಕಾಗಲ್ಲ.
ಹಾಂ. ಬಹುಶಃ ನಂಗೆ ಇದೇನು ಅಂಥ ಒಂದು ಕೋವಿಡ್ ಲಾಕ್ಡೌನ್ನ ಅಂದರೆ ಆ ಬ್ಯಾಕ್ಗ್ರೌಂಡಲ್ಲಿ ಒಂದು ಬಂದಂಥ ಕೆಲವೇ ಕೆಲವು ಫಿಲಮಲ್ಲಿ ಫೋಟೋ ಕೂಡ ಒಂದಲ್ವಾ? ಅಂದರೆ ಆ ಥರದಲ್ಲಿ ನಾನು ಕಂಡಾಗ ಒಂದು 3-4 ನೋಡಿದ್ದೀನಿ ಅದು ಲಾಕ್ಡೌನ್ ಟೈಮ್ದು.
ಹಾ ಹಾ ಹಾ
ತಮಿಳಲ್ಲಿ ನೋಡಿದೆ, ಮತ್ತು ಕನ್ನಡದಲ್ಲಿ ಒಂದು ಏನೋ ಬೆಂಗಳೂರು ಫೆಸ್ಟಿವಲ್ಲಿ ಒಂದಾಗಿತ್ತು ಫಿಲಮು.
okay
ಅದು ಒಂದು ಅರ್ಧ ನೋಡಿಬಿಟ್ಟು ಎದ್ದು ಬಂದೆ. ಅದರಲ್ಲಿ ಇಡೀ ಫಿಲಮು ಒಬ್ಬಳೇ ಹುಡುಗಿ ಇರ್ತಾಳೆ, ನೋಡಿದ್ದಷ್ಟೇ.
okay okay
ಆಮೇಲೆ ನೋಡಿದ್ದೆ ನಿಮ್ಮ ಅದೇ ಇದರಲ್ಲಿ ಫೆಸ್ಟಿವಲ್ ನೋಡಿದ್ದು ನಾನು, Bengaluru festival.
okay okay okay.
ತುಂಬ ಜನ ಅದು ತುಂಬ ಇಷ್ಟಪಟ್ಟರು. ನಾನು ಆ್ಯಕ್ಚುಲಿ ನಾನು ಭಾವುಕ ಆಗಲ್ಲ ಎಷ್ಟೇ ಕೂಡ. ಅವತ್ತು ನಾನು ಸಿನಿಮಾ ಕಡೆಯಲ್ಲಿ ನಾನು ನನಗೆ ಏನೋ ದುಃಖ ತಡೆಯೋಕ್ಕಾಗಿಲ್ಲ, ಹತ್ಕೊಂಡು ಕೂತಿದ್ದೆ.
ಹಾ ಸರ್,
ನಾನು ಹಂಗೆ ಅಳೋಂಥ ಮನುಷ್ಯನೇ ಅಲ್ಲ, ಬಟ್ ಹಂಗೆ ಆ ಥರ ಕಾಡಿತ್ತು. ನಿಮಗೆ ಆ ಕತೆ ಏನೋ ಕತೆಯ ಒಂದು ಜರ್ನಿ ಇದೆಯಲ್ಲ, ಅಲ್ಲಿ ನಿಮ್ಗೆ ಚಾಲೆಂಜ್ ಆಗಿತ್ತೇನು? ಚಾಲೆಂಜ್ ಆಗಿತ್ತು ನಿಮಗೆ ಮುಖ್ಯವಾಗಿ?
ಕಥೆಯಾಗಿ
ಅಲ್ಲ, ಆ ಸಿನಿಮಾ ಮೇಕಿಂಗಲ್ಲಿ ಆ ಜರ್ನಿ ಐತಲ್ಲ, ಆ ಜರ್ನಿನ ಹೆಂಗೆಲ್ಲ ಇದು ಮಾಡಿದೆ ಅಂತ, ಮೇಂಟೈನ್ ಮಾಡಿದೆ ಅಂತ.
ಹಾ ಹಾ ಅಂದ್ರೆ ಮೇಕಿಂಗ್ ಜರ್ನಿ ಅಲ್ವಾ, ಪ್ರೊಡಕ್ಷನ್ ಇದು.
ಮೇಕಿಂಗ್. ಹಾಂ.
ಪ್ರೊಡಕ್ಷನ್ ಅದೇ ಸರ್, ಅಂದ್ರೆ ನನಗೆ ಟೀಮ್, ಒಳ್ಳೆ ಟೀಮ್ ಸಿಕ್ಕಿತ್ತು. ಅಂದ್ರೆ ನನ್ನ direction team, camera department, cameraman ಅವರೆಲ್ಲ ಭಾರಿ ಸಪೋರ್ಟ್ ಆಗಿದ್ರು. ಸೊ ಅದ್ ನನ್ಗೇನು ಸಮಸ್ಯೆ ಅನ್ಸ್ತಿರ್ಲಿಲ್ಲ. ಅಂದ್ರೆ ನನ್ನ ಟೀಮ್ ನನ್ಗೇನ್ ಸಮಸ್ಯೆ ಅನ್ಸ್ತಿರ್ಲಿಲ್ಲ. ಬಟ್ ನಮ್ಗೆ ಅದನ್ನ ಬರ್ದು ಬಿಟ್ಟಿದ್ದೀನಿ, ಅಂದ್ರೆ ಸ್ಕ್ರಿಪ್ಟ್ ಇದೆ, ಅದಾಗಿದೆ, ಅದನ್ನ ಎಕ್ಸಿಕ್ಯೂಟ್ ಮಾಡೋದಿದೆಯಲ್ಲ, ಅಂದ್ರೆ ಲಾಕ್ ಡೌನ್ ನಾವು ರೀಕ್ರಿಯೇಟ್ ಮಾಡ್ಬೇಕು, ಬಡ್ಜೆಟ್ ಇಲ್ಲ ನಮ್ಮ ಹತ್ರ. ಅದನ್ನ ಮಾಡ್ಬೇಕಂದ್ರೆ ನಾವು ಕಿಲೋಮೀಟರ್ ಗಟ್ಟಲೆ ರೋಡ್ಗಳನ್ನ ಬ್ಲಾಕ್ ಮಾಡ್ಬೇಕು.
ಹ್ಞೂ.
ಅವುಗಳೆಲ್ಲ ತುಂಬಾ ಚಾಲೆಂಜಿಂಗ್ ಅನಿಸ್ತಿತ್ತು. ಅಂದ್ರೆ ಯಾವ ರೇಂಜಿಗೆ ಆಗ್ತಿತ್ತು ಅಂದ್ರೆ, ಕೊನೆ ಅಂದ್ರೆ ಆಪ್ಷನ್ ಇರ್ತಿರ್ಲಿಲ್ಲ. ನಾನು ಹೋಗಿ ರೋಡ್ ಬ್ಲಾಕ್ ಮಾಡ್ಬೇಕಿತ್ತು. ಅಂದ್ರೆ ಅಷ್ಟು ಇದು ಕ್ಯಾಮ್ರಾಮನ್ ಒಬ್ರು ಮಾತ್ರ ಕ್ಯಾಮ್ರಾ ಮುಂದಿರೋರು, ಆರ್ಟಿಸ್ಟ್ ಆಕ್ಟ್ ಮಾಡ್ತಿರೋರು.
ಹ್ಞೂ.
ಎಲ್ಲ ಸೆಟ್ ಆದ್ಮೇಲೆ ಓಡೋಗಿ ಎಲ್ಲ ಹಿಂಗ್ ಎರಡು ಕಡೆ ಲಾಕ್ ಆದ್ಮೇಲೆ ನಾವು ಕಾಲ್ ಮಾಡಿ ಕಾಲಲ್ಲಿ ಆಕ್ಷನ್ ಅಂತ ಹೇಳಿದಾಗ
<laughs>
ಕ್ಯಾಮ್ರಾಮನ್ ಹೇಳಿ ಹಂಗೆ ಶುರು ಆಗ್ತಿತ್ತು. ಮತ್ತೆ ಬಿಸಿಲು ಬೇರೆ, ನಮ್ಗೆ ಅದ್ರ ಸಲುವಾಗಿ ಒಂದ್ ವರ್ಷ ವೇಟ್ ಮಾಡಿದ್ದೆ.
ಹ್ಞೂ.
ಒಂದ್ಸರಿ ಶೂಟ್ ಮಾಡಕ್ 21ರಲ್ಲಿ ಶೂಟ್ ಮಾಡಕ್ ಹೋಗಿದ್ದು, ಏಪ್ರಿಲ್ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಶೂಟ್ ಮಾಡೋಣ ಅಂತ ಹೊರಟ್ವಿ. ಅವಾಗ ಮತ್ತೆ ಲಾಕ್ ಡೌನ್ ಆಯ್ತು. ಹಂಗಾಗಿ ನಾವು ಒಂದ್ ವರ್ಷ ಮತ್ತೆ ಆ ಬಿಸ್ಲಿಗೆ ಕಾಯ್ಬೇಕಾಯ್ತು. ಅಂದ್ರೆ ನಾವು ಬಿಸ್ಲಲ್ಲಿ ಶೂಟ್ ಮಾಡ್ಬೇಕಿತ್ತು. ನನ್ಗೆ ಗ್ರೀನ್ ಬೇಡ ಆಗಿತ್ತು, ನಂಗೆ CG ಮಾಡೋಷ್ಟು ಬಜೆಟ್ ಅದೆಲ್ಲ ಇಲ್ದಿರೋದ್ರಿಂದ ಮತ್ತೊಂದ್ ವರ್ಷ ಕಾದು 22 ಮತ್ತೆ ಬೇಸಿಗೆಯಲ್ಲಿ ಶೂಟ್ ಮಾಡಿದ್ದು. ಸೊ ಆ ಬಿಸಿಲು ಸುಮಾರು ಜನಕ್ಕೆ ಆಗ್ಲಿಲ್ಲ.
ಹ್ಞೂ.
ನನ್ಗೆ ಅದೇನ್ ಸಮಸ್ಯೆ ಆಗಲ್ಲ, ಬಿಸಿಲು ಏನ್ ಅನ್ಸಲ್ಲ. ಬಟ್ ಈ ಟೆಕ್ನಿಷಿಯನ್ಗಳು ಸುಮಾರು ಜನ ಬೆಂಗಳೂರವರು, ಕೇರಳದವರು, ಅಲ್ಲಿಯವ್ರು ಇದ್ದಿದ್ರಿಂದ ಬಿಸಿಲು ತಡ್ಕೊಳ್ಳೋದು ಸ್ವಲ್ಪ ಸಮಸ್ಯೆ ಆಗ್ತಿತ್ತು. ಶೂಟ್ ಮಧ್ಯದಲ್ಲೆಲ್ಲ ಹಿಂಸೆ ಆಗ್ಬಿಡ್ತಿತ್ತು ಆ ಬಿಸಿಲು ಒಂದು, ಅವರಿಗೆಲ್ಲ ಸಮಸ್ಯೆ ಆಗ್ತಿತ್ತು.
<chuckles> ಆಮೇಲೆ ನೀವು <clears throat> ಆ ಶಾಟ್ ಒಂದು ಅದೇ ನಾನು ಯಾರು ನಮ್ಮ ಇವರು ಆ್ಯಕ್ಟ್ರು ಮಾದೇವ್ ಹತ್ರ ಅದನ್ನೇ ಕೇಳ್ತಾ ಇದ್ದೆ. ಅದೊಂದು ಲಾಂಗ್ ಶಾಟು ಬರುತ್ತಲ್ಲ, ಒಂದು ಡ್ರೋನ್ ಶಾಟು, ಅದನ್ನು ಹೆಂಗೆ ಇದು ಮಾಡಿದೆ ಅಂತ.
ಹಾ ಹಾ ಅಂದ್ರೆ ಹೆಂಗ್ ಅಚೀವ್ ಮಾಡಿದ್ದೆ ಅಂತ.
ಹಾಂ.
ಹಾ
ಅಂದರೆ ಆ ಮಗುನ ಹೆಗಲ ಮೇಲೆ ಹಾಕೊಂಡು ಓಡ್ತಾನೆ, ಒಂದು 3/4 ಕಿಲೋಮೀಟ್ರು 1 ಕಿಲೋಮೀಟ್ರ್ವರೆಗೂ ಓಡ್ತಾನೆ ಆ ಪಾತ್ರ.
ಹಾ ಹಾ ಸರ್, ಅದು ಅದೇ ಅವಾಗೂ ಅಷ್ಟೇ ಸರ್. ಅಂದ್ರೆ ನಮ್ಗೆ ಕಷ್ಟ ಅಂತಿದ್ದಿದಂದ್ರೆ ನಮಗೆ ರೋಡ್ ಬ್ಲಾಕ್ ಮಾಡೋದು ಅಷ್ಟೇ ಬಿಟ್ರೆ ಅದು ಮತ್ತೇನ ಅಂತ ಬೇರೆದೇನ್ ಕಷ್ಟ ಅಲ್ಲ.
ಅಂದರೆ ನೀವು ಹೊರಗಡೆ ಪೂರ್ತಿ ಇಳಿಬಿಟ್ಟಿದ್ದೀರಿ.
ಹಾ, ಮತ್ತೆ ಏನಂದ್ರೆ ಅದನ್ನ ರಿಹರ್ಸಲ್ ಮಾಡಿದ್ವಿ ನಾವು.
ಹಾಂ.
ಆ ಶಾರ್ಟ್ ನ ಎತ್ಕೊಂಡು ಹೋಗೋದೆಲ್ಲ ಇದೆಯಲ್ಲ, ಅದನ್ನ ಒಂದ್ಸ ಶೂಟ್ಗಿನ್ನ ಅದಕ್ಕೂ ಮುಂಜಿನ ವರ್ಷನೂ ರಿಹರ್ಸಲ್ ಮಾಡ್ಕೊಂಡಿದ್ವಿ. ಶೂಟ್ಗೆ ಹೋಗಕ್ಕೂ ಮುಂಚೆನೂ ಅದನ್ನೆಲ್ಲ ಪ್ಲಾನ್ ಮಾಡಿದ್ರಿಂದ ಅದೆಲ್ಲ ಸಮಸ್ಯೆ ಆಗ್ತಿರ್ಲಿಲ್ಲ ನಮ್ಗೆ. ಅದನ್ನ ಶಾರ್ಟ್ ಅಚೀವ್ ಮಾಡೋದಾಯ್ತು, ಏನ್ ಫ್ರೇಮ್ ಅನ್ಕೊಂಡಿದ್ವಿ ನಾವು ಅದನ್ನ ತೆಗಿಯೋದಾಯ್ತು, ಅದೆಲ್ಲ ಏನ್ ನಮ್ಗೆ ಡೌಟ್ಸ್ ಇರ್ತಿರ್ಲಿಲ್ಲ ಸೆಟ್ ಅಲ್ಲಿ. ಅದೇ ನಮ್ಗೆ ದೊಡ್ಡ ಸಮಸ್ಯೆ. ಅಂದ್ರೆ ಕಿಲೋಮೀಟರ್ ಗಟ್ಲೆ ಇದೆ ಸರ್ ಅದು, ಹತ್ತತ್ರ 2 ಕಿಲೋಮೀಟರ್ ನಮ್ಗೆ ಕವರ್ ಮಾಡ್ಬೇಕು ಸ್ಟೇಟ್ ಹೈವೇಲಿ.
ಅದು ಡ್ರೋನ್ ಮೇಲೆ ಹೋದಾಗ ಅದು ಆಟೋಮೆಟಿಕ್ ಕ್ಯಾಪ್ಚ್ ಆಗುತ್ತೆ.
ಹಾ ಹಾ, ಸೊ ಅಷ್ಟು ಇದು ರೋಡ್ ಬ್ಲಾಕ್ ಮಾಡೋದಿದೆಯಲ್ಲ, ಅದು ಅಂದ್ರೆ ಭಾರಿ ಹಿಂಸೆ ಆಗ್ಬಿಡೋದು. ಮತ್ತೆ ಒಂದು ಗಾಡಿ ಬಿಟ್ರೇನು ಮುಗೀತು ಆ ಶಾಟ್.
ಹ್ಞೂ. <chuckles>
ಮತ್ತೆ ಆ ಶಾಟ್ ಮತ್ತೆ ಮೊದ್ಲಿಂದ ಅಲ್ಲಿವರೆಗೂ ರೀಚ್ ಆಗೋವರೆಗೂ ನಾವು ರೀಶೂಟ್ ಅಂದ್ರೆ ಇನ್ನೊಂದು ಟೇಕ್ಗೆ ಹೋಗ್ಬೇಕಿತ್ತು. ಸೊ ಅದೇ ಸಮಸ್ಯೆ ಬಿಟ್ರೆ ನಮ್ಗೆ ಶಾಟ್ ಏನಂತ ತಲೆಯಲ್ಲಿ ಇದೆ ಅದನ್ನ ಅಚೀವ್ ಮಾಡೋದು ಕ್ಲಾರಿಟಿ ಇತ್ತು ನಮ್ಗೆ.
ಆ ಸಿನಿಮಾದಲ್ಲಿ ಏನು ಒಂದು ಹಿಂದೂ ಮುಸ್ಲಿಮ್ದು ಇದಾಗುತ್ತೆ, ಒಂದು ಜಗಳ ಆಗುತ್ತೆ, ಕಾನ್ಫ್ಲಿಕ್ಟು, ಅಂದರೆ ರೋಡು ಬ್ಲ್ಯಾಕ್ ಮಾಡೋ ವಿಷಯದಲ್ಲಿ.
ಹಾ ಹಾ ಹಾ.
ಆ ಸೀನ್ ಅದು ಏನೋ ಅದು ಆ ಸಿನಿಮಾಗೆ ಬೇಕಿತ್ತಾ ಅಥವಾ ಅದು ಹೆಂಗೆ ಅಂತ?
ಸಿನಿಮಾಗ್ ಬೇಕಿತ್ತಂದ್ರೆ ಅದು ಆಗಿದ್ದ ಹಂಗೆ ಅಲ್ಲ ಸರ್. ಅಂದ್ರೆ ಈಗ ಸುಮಾರು ಆ ಟೈಮಲ್ಲಿ ಅಂದ್ರೆ ನಾ ಡಾಕ್ಯುಮೆಂಟ್ ಮಾಡ್ಬೇಕಂತ ತುಂಬಾ ತಲೆಯಲ್ಲಿ ಇದ್ದಿದ್ರಿಂದ ನಾವು ಗಮನಿಸಿದ್ರೆ ಸುಮಾರು ಜನ ರೋಡ್ ಅವಾಗೆಲ್ಲ ಊರಿಗೆ ಬರೋರಿಗೆಲ್ಲ ಗುಂಡಿ ತೆಗೆದು ಮುಳ್ಳು ಬೇಲಿ ಎಲ್ಲ ಹಾಕಿದ್ದೆಲ್ಲ ಆವಾಗ ರಿಪೋರ್ಟ್ಗಳು ನೋಡಿದ್ವಿ ನಾವು. ಅಂದ್ರೆ ಸೊ ಡಾಕ್ಯುಮೆಂಟ್ ಮಾಡೋಕಾದ್ರೆ ಅದನ್ನ ಮತ್ತೊಮ್ಮೆ ಹೇಳ್ಬೇಕು ನಾನು. ಮತ್ತೆ ಬೇರೆ ಊರಿಗೆ ಹೋಗಿರ್ತಾರಂದ್ರೆ ವರ್ಕಿಂಗ್ ಕ್ಲಾಸ್ ಪೀಪಲ್ ಹೋಗಿರ್ತಾರೆ ಅಲ್ಲಿಗೆ. ಊರ್ ತುಂಬಾ ಹೊಲ ಇದೆ ಅಂತಂದ್ರೆ ಅವ್ರು ಯಾರು ಬೆಂಗಳೂರಿಗೆ ಬಂದು ನಮ್ಮ ಭಾಗದಿಂದ ಅಂತೂ ಕೆಲಸ ಮಾಡಲ್ಲ. ಬೆಂಗಳೂರಿಗೆ ಬಂದು ಕೆಲಸ ಮಾಡ್ತಿದ್ದಾರೆ ಮತ್ತೆ ಬೆಂಗಳೂರಿಗೆ ಬಂದು ಕನ್ಸ್ಟ್ರಕ್ಷನ್ ವರ್ಕ್ ಮಾಡ್ತಿದಾರೆ ಅಂತಂದ್ರೆ ಊರಲ್ಲಿ ದುಡಿಮೆ ಇರಲ್ಲ.
ಹೌದು.
ಸೊ ಬೇಲಿ ಹಾಕೋರು ಊರಲ್ಲಿ ಒಳ್ಳೆ ವ್ಯವಸ್ಥೆ ಇರೋರು ಊರಲ್ಲಿ ಬೇಲಿ ಹಾಕ್ತಿರ್ತಾರಲ್ಲ. ಸೊ ಅದು ವಿಷಯ ಇದೆ ಅಲ್ಲಿ, ಅಂದ್ರೆ ಅದೇ ನಾನು ಇದ್ ಮಾಡಿದ್ದು.
ನಾನು ಇದು ಯಾಕೆ ಹೇಳಿದೆ ಅಂದರೆ ಇಂಥ ಇನ್ಸಿಡೆಂಟ್ ತುಂಬ ಆಗಿದ್ದಾವೆ.
ಹಾ ಸರ್.
ಆ್ಯಕ್ಚುಲಿ ನಮ್ಮ ದೇಶದ PM lockdown ಮಾಡೋಕ್ಕೆ ಮೊದಲು ತುಂಬ ಎಚ್ಚರಿಕೆ ವಹಿಸ್ಬೇಕಾಯ್ತು.
ಹ್ಮ್.
ಎಲ್ಲರನ್ನೂ ಊರಿಗೆ ಸೇರಿಸ್ಬಿಟ್ಟು ಆಮೇಲೆ ಮಾಡಿದರೆ ಆಗ್ತಿತ್ತು. ಏಕಾಏಕಿ ಲಾಕ್ಡೌನ್ ಘೋಷಣೆ ಮಾಡಿದ್ದು ಪರಿಣಾಮ ನಿಮ್ಮ ಸಿನಿಮಾದಲ್ಲಿ ಒಂದು ಭಾಗ ತೋರಿಸುತ್ತೆ. ಈ ಥರದ್ದು ಸಿಕ್ಕಾಪಟ್ಟೆ ಆಗಿದ್ದಾವೆ.
ಹೌದು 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 ಹೌದು
ರೈಲು ಏನೋ ರೈಲು ಹಳಿ ಹತ್ರ ಸಿಕ್ಕಿ ಹೋದಂಥವ್ರು, ಹೋಗ್ತಾ ಹೋಗ್ತಾನೆ ದಾರಿ ಉದ್ದಕ್ಕೂ ಸತ್ತಂಥವ್ರು ಒಂದೆರಡಲ್ಲ.
ಹೌದು.
ಏನದು ವಿಶ್ವಸಂಸ್ಥೆಯ ಒಂದು ಇದು ಡೇಟಾ ತೆಗೆದ್ರೆ ಹತ್ತತ್ರ 50 ಲಕ್ಷ ಜನ ಹೋಗಿದ್ದಾರೆ ಅಂತ ಹೇಳ್ತಾರೆ.
ಓಕೆ.
ಇವ್ರು ಹೇಳೋದು ಬರೀ 5 ಲಕ್ಷ ಅಂತ ಹೇಳ್ತಾರೆ.
ಹ್ಮ್.
ಅಂದರೆ ಎಲ್ಲ ಕಡೆ ಕೂಡ ಏನಂತ ಲೆಕ್ಕ ತಪ್ಪು ಲೆಕ್ಕ ಕೊಟ್ಟರು ಅಂತ. ಸೊ ಹಿಂಗಿರುವಾಗ ನಿಮ್ಮ ಸಿನಿಮಾನ ಏನೋ ಈ ಒಂದು ಗೌರ್ಮೆಂಟ್ನ ತಪ್ಪು ಇದು ಏನಂತಾರೆ ಡಿಸಿಷನ್ ವಿರುದ್ಧ ಇವರು ಏನೋ ಅಪೋಸಿಷನ್ ಪಾರ್ಟಿಗಳು ಲಾಭ ತಗೋಬೋದಾಯ್ತು, ಯಾಕೆ ತಗೊಂಡಿಲ್ಲ ಅಂತ ನನಗೆ ಒಂದು ಪ್ರಶ್ನೆ.
ನಂಗೆ ಗೊತ್ತಿಲ್ಲ ಸರ್, ಸಿನಿಮಾ ಮಾಡಿದ್ದು.
ಯಾಕಂದರೆ ನಿಮ್ಮ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡಿದ್ದು ಇರಲ್ಲ ಪ್ರಕಾಶ್ ರೈ ಅಲ್ವಾ, ಅವ್ರಿಗಾದ್ರೂ ಅದೊಂದು ಐಡಿಯಾ ಇರ್ಬೇಕಾದ್ರೆ.
ಹೌದು,
ಯಾಕಂದರೆ ಅವರು ಯಾವಾಗೂ ಏನು ಇದನ್ನ ಮೋದಿ ಮತ್ತು ಗೌರ್ಮೆಂಟ್ನೆಲ್ಲ ತುಂಬ ಟೀಕೆ ಮಾಡಿರ್ತಾರೆ ಅಲ್ಲೆಲ್ಲ. ಯಾಕೆ ಅವ್ರಿಂದ ಗೊತ್ತಿರಲಿಲ್ವಾ ಅಂತ.
ಅದು ಗೊತ್ತಿಲ್ಲ ಸರ್. ಅಂದ್ರೆ ನಾನು
ಅಲ್ಲ, ನಿಮ್ಮ ಜೊತೆ ಅವ್ರಿಗೇನೋ ಇದಾಗಿಲ್ವ, ಮಾತುಕತೆ ಆಗಿಲ್ವ ಆ ಥರದ ವಿಷಯದಲ್ಲಿ, ಇಂಥ ವಿಷಯದಲ್ಲಿ?
ಈ ತರದ್ದು ಏನ್ ಡಿಸ್ಕಷನ್ ಆಗಿಲ್ಲ ಸರ್. ಅಂದ್ರೆ ನನಗೂ ಸಿನಿಮಾ ರೀಚ್ ಆಗ್ಬೇಕಂತ ತಲೆಯಲ್ಲಿತ್ತು. ಅಂದ್ರೆ ಸಿನಿಮಾ ನೋಡ್ಲಿ, ಎಷ್ಟ್ ಜನಕ್ಕಾಗುತ್ತೆ ಅಷ್ಟ್ ಜನಕ್ಕೆ ತಲುಪಿಸ್ಬೇಕನ್ನೋದು ತಲೆಯಲ್ಲಿತ್ತು.
ಹ್ಞೂ.
ಈ ತರದ ಡಿಸ್ಕಷನ್ಗಳು ಆಗ್ಲಿಲ್ಲ ಆಕ್ಚುಲಿ ಆ ಟೈಮಲ್ಲಿ, ರಿಲೀಸ್ ಟೈಮಲ್ಲಿ.
ನಂಗೆ ಗೊತ್ತಿರೋಂಗೆ ಅದು ಏನು ಈ ಸಿನಿಮಾನ ಏನು ತಮಿಳಿಗೆ ಏನೋ ರಿಮೇಕ್ ಆಗಬೇಕು ಅಂತ ಏನೋ ಒಂದಷ್ಟು ಮಾತುಕತೆ ಇತ್ತು. ಏನಾದರೂ ಅದ್ರ ಬಗ್ಗೆ ಏನು ನಿಮ್ಗೆ?
ಇಲ್ಲ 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 ಸರ್.
ಈಗ ನಿಮ್ಮದೊಂದು ಪ್ಯಾಟ್ರನ್ ಇದೆ ಇದು ಫಿಲ್ಮ್ದು. ಹಿಂಗಂದ್ರೆ ಏನೋ ಸಿನಿಮಾ ಹೆಂಗಿರಬೇಕು, ಹಿಂಗೆ ಈ ಥರ ಹೋಗ್ಬೇಕಂತ ಒಂದು ಪ್ಯಾಟ್ರನ್ ಇದೆ. ಕನ್ನಡ ಇಂಡಸ್ಟ್ರಿದು ಒಂದು ಪ್ಯಾಟ್ರನ್ ಇದೆ. ಅದನ್ನು ಹೆಂಗೆ ಬ್ಯಾಲೆನ್ಸ್ ಮಾಡ್ತಿದ್ದಾರೆ ನೀವು ಎರಡನ್ನು ಸೇರಿಸಿ?
ಅಂದ್ರೆ ಸರ್ ಹೆಂಗೆ
ಅಂದರೆ ನಿಮ್ಮ ಸಿನಿಮಾ ಶೈಲಿನೇ ಬೇರೆ.
ಐಡಿಯಾಲಜಿ ಬಗ್ಗೆನಾ ಅಥವಾ ಮೇಕಿಂಗ್ ಬಗ್ಗೆ?
ಐಡಿಯಾ ಇರುತ್ತಲ್ಲ, ಮೇಕಿಂಗು ಆಗಿರ್ಬೋದು ಅಥವಾ ಸಿನಿಮಾದ ಒಂದು ಸಿನಿಮಾಗೊಂದು ಇರುತ್ತಲ್ಲ, ಸಿನಿಮಾಗೊಂದು ಐಡಿಯಾ ಇರುತ್ತೆ.
ಹಾ,
ಈಗ ಕಾಂತಾರ ಫಿಲಮ್ ಒಂದು ಐಡಿಯಾ ಇದೆ, ನೀವು ಮಾಡಿದಂಥ ಫೋಟೋ ಫಿಲಮ್ ಒಂದು ಐಡಿಯಾ ಇದೆ. ಎರಡೂ ಕೂಡ ಈ ಮಣ್ಣಿಂದೇ ಕತೆಗಳು, ಆದರೂ ಐಡಿಯಾಲಜಿ ಬೇರೆ ಇರ್ತವೆ.
ಐಡಿಯಾಲಜಿ. ಹಾ,
ಹಾಂ, ಐಡಿಯಾಲಜಿ. ಸೊ ನೀವು ಅದು ಹೆಂಗೆ ಅದನ್ನು ಬ್ಯಾಲೆನ್ಸ್ ಮಾಡ್ತೀರ ಅಂತ ನೀವು?
ಅದೇ ನನ್ ಸಿನಿಮಾ ನಾನ್ ಹೇಳೋ ಕತೆ, ನಾನ್ ಹೇಳೋ ಕತೆಗಳು ನನ್ಗೆ ಹೇಳ್ಬೇಕಂತ ಅನ್ಸಿರೋದು ನಾನು ಹೇಳ್ತಿರ್ತೀನಿ ಸರ್. ಅದೇ ಈಗ ಕನ್ನಡದಲ್ಲಿ ಅದೇ ಮತ್ತೆ ಅದೇ ಸರ್, ಮುಂಚೆನೂ ಬೇರೆ ಭಾಷೆಯಲ್ಲಿ, ಈಗ ತಮಿಳಲ್ಲಿ ಪಾರಂಜಿತ್ ಅವ್ರದ್ದು ಅವ್ರು ಬಂದ್ಮೇಲೆ ಅಲ್ಲಿ ನರೇಶನ್ಗಳು ಬೇರೆ ತರ ಶುರು ಆಯ್ತು ಸರ್. ಅಂದ್ರೆ ಸಿನಿಮಾ ಬೇರೆ ತರ ಕತೆ, ಸಿನಿಮಾದಲ್ಲಿ ಬೇರೆ ತರ ಕತೆಗಳು ಹೇಳಕ್ ಶುರು ಮಾಡಿದ್ರು ಅವರೆಲ್ಲ ಬಂದ್ಮೇಲೆ. ಸೊ ನಮಗೂ ಅದು ಇನ್ಫ್ಲುಯೆನ್ಸ್ ಮಾಡಿದೆ ಅವ್ರ ಹೇಳೋ ಕತೆಗಳು.
ಅಲ್ಲ, ಇಲ್ಲೂ ಆಗಿದ್ದಾವೆ, ಇಲ್ಲೂ ತುಂಬ ಹಿಂದೆ ನಿಮಗೆ ಎಂಥದ್ದು ಫಿಲಮ್ ಗೊತ್ತಾ ಇಲ್ಲ ಆಗಿರೋದು ನಿಮಗೆ?
ಹಾ ಸರ್.
ಏನು ಯಾವುದು ಹಳೆ ಫಿಲಮು ಅದು ಇದರಿಂದ ದೂರದ ಬೆಟ್ಟ ಅಲ್ಲಿಂದ ತಗೋಬೋದು.
ಹಾ
ಆಮೇಲೆ ಹೇಮಾವತಿ ಅಂತ ಒಂದು ಸಿನಿಮಾ, ಪಡುವರಳ್ಳಿ ಪಾಂಡವರು, ಆಮೇಲೆ ಭೂತನ ಮಗ ಇವು ಅದೆಲ್ಲ ಜಾತಿಯ ಇದೇ ಇದೆ.
ಹಾ ಹಾ ಹೌದೌದೌದು ಹೌದು.
ಬಟ್ ಅದು ಈಗ ಮುಂದಕ್ಕೆ ಕ್ಯಾರಿ ಆಗಿಲ್ವಲ್ಲ ಅಂತ. ಆ ಕಾಲಕ್ಕೆ ಸಿದ್ಧಲಿಂಗಯ್ಯ ಅಂತ ಒಬ್ಬ ಸಿದ್ಧಲಿಂಗಯ್ಯ ಅಂತ ಒಬ್ಬ ಪಾರಂಜಿತ್ತಿದ್ರು ಆ ಕಾಲಕ್ಕೆ.
ಹಾ ಹೌದು ಹೌದು. ಹಾ ಹೌದೌದು ಹೌದು ಬಿಡಿ.
ಆ ಕಾಲಕ್ಕೆ ಇದ್ದರು.
ಭೂತಯ್ಯನ ಮಗ ಅಯ್ಯೋ ಅಂತೂ.
ಹಾಂ, ಆ ಕಾಲಕ್ಕೆ ಇದ್ದಿದ್ದಂಥ ಮನುಷ್ಯ.
ಹಾ
ಆಮೇಲೆ ಕಾಮನ್ ಬಿಲ್ಲು ಫಿಲಮ್ಮು ರಾಜ್ಕುಮಾರ್ ಅವ್ರದ್ದು, ಅದು ನಾವೆಲ್ಲ ಅದನ್ನ ಮರೆಯೋಕ್ಕಾಗಲ್ಲ.
ಹಾ ಸರ್. ಹಾ ಸರ್.
ಯಾಕಂದರೆ ಅದು ನಾನು ಕಂಡಂಗೆ ಇಡೀ ಇಂಡಿಯಾದಲ್ಲಿ ಆ ಥರ ಯಾವುದಿಲ್ಲ. ಅಂದರೆ ಇಂಡಿಯಾದಲ್ಲಿ ಅಂದರೆ ಈ ಕಡೆ ಸೌತ್ ಇಂಡಿಯಾದಲ್ಲಿ ಆ ಥರ ಯಾವುದೂ ಇರಲಿಲ್ಲ. ಪತ್ರೆ ಪಾಂಚಾಲಿ ಅಂತ ಹಿಂದಿಯಲ್ಲಿ ಬಂದಿತ್ತು, ಮದರ್ ಇಂಡಿಯಾ ಅಂತ ಬಂತು. ಅದು ಮುಗಿದ ಮೇಲೆ ಯಾವೂ ಇಲ್ಲ ಅನ್ಸಷ್ಟದು. ಇಲ್ಲಿ ನಮ್ಮ ಕರ್ನಾಟಕದ ಅದು ಅಂಥ ಪ್ರಯೋಗ ತುಂಬ ಆಗಿದ್ದಾವೆ.
ಹಾ
ಯಾವುದು ಒಂದು ಮುತ್ತಿನ ಕತೆ ಕೂಡ ಶಂಕರ್ನಾಗ್ ಮಾಡಿದ್ದು, ಅದು ಕೂಡ ಜಾತಿ ಇದು ಮಾಡಿದ್ದು.
ಹಾ ಸರ್. ಓಕೆ.
ಹಂಗೆಲ್ಲ ಇರೋವಾಗ ನಾವು ಇನ್ನೂ ಎಷ್ಟು ಜನ ಇಲ್ಲಿ ನಾವು ಕಾಯಬೇಕಾಯ್ತು ಅಂತ ಪಾರಂಜಿತ್ಗೆ.
<chuckles>
<laughs> ಹಾಂ,
ಈಗ ನನ್ಗೆ ಅಂದ್ರೆ ನಾನು ಇತ್ತೀಚೆಗೆ ಫಾಲೋ ಮಾಡ್ತಿರೋ ಫಿಲ್ಮ್ ಮೇಕರ್ಗಳಲ್ಲಿ ಸರ್, ಅದೇ ಇದು ಬೇರೆ ತರದ್ದು ವೇವ್ ಅನ್ಸುತ್ತೆ ಸರ್. ಈ ಪಾರಂಜಿತ್ ಅವ್ರು ಸೃಷ್ಟಿ ಮಾಡಿರೋದು ಇದೆಯಲ್ಲ, ಅವರು ಹೇಳಕ್ ಹೊರಟಿರೋ ನರೇಶನ್ಗಳಿದೆಯಲ್ಲ ಸರ್, ಅದು ಕಂಪ್ಲೀಟ್ಲಿ ಬೇರೆ ತರದ್ದು ಕತೆಗಳು. ಇಲ್ಲಿ ಹೀರೋಗಳೇ, ಇಲ್ಲಿವರೆಗೂ ನಾನು ಆ ತರದ ಹೀರೋಗಳು ನೋಡಿರ್ಲಿಲ್ಲ ಬೇರೆ ಸಿನಿಮಾಗಳಲ್ಲಿ. ಈ ತಂಗಲನಲ್ಲಿರೋ ಹೀರೋಗಳು ನೋಡಿರ್ಲಿಲ್ಲ, ಮೊನ್ನೆ ಮಾರಿಸೆಲ್ವರದ್ದು ಬೈಸನ್ ತರದ್ದು ಹೀರೋಗಳನ್ನ ನೋಡಿರ್ಲಿಲ್ಲ. ಸೊ ಅವ್ರು ಹೇಳೋ ಕತೆಗಳಿದೆಯಲ್ಲ ಸರ್, ಅದು ಕತೆ ಹೀರೋಗಳಿದಾರಲ್ಲ, ಅವರು ಬೇರೆ ತರ ಬೇರೆ ತರ ಕತೆಗಳನ್ನ ಹೇಳ್ತಾ ಇದ್ದಾರೆ ಅವರು.
ಅದೇ ಅವ್ರೇಂದರೆ ಅಂಬೇಡ್ಕರ್ ವಾದ, ಅಂಬೇಡ್ಕರ್ ಮೂಮೆಂಟು ಮತ್ತು ಪ್ಲಸ್ ಅದಕ್ಕೆ ಬಹುಜನ ಮೂಮೆಂಟ್ ಅಂತ ಕರಿತೀವಿ.
ಹೌದು. ಹೌದು, ಹೌದು.
ಅದು ನಮ್ಮ ಕಾಂಶಿರಾಮ್ದು ಒಂದು ವೇ, ಆ ಕೊಟ್ಟಿದ್ದ ವೇಯಿಂದ ಅವರು ಬಂದರು.
ಹೌದು, ಹೌದು.
ಬಟ್ ಇಲ್ಲಿ ನೀವು ಹೇಳ್ದಂಗೆ ಇಲ್ಲ, ಆ ಥರದ ಪ್ರಯೋಗ ಆಗಿಲ್ಲ.
ಹೌದು.
ನೀವು ಅಂಥ ಪ್ರಯೋಗಕ್ಕೆ ಏನಾದರೂ ಕೈ ಹಾಕ್ತಿದ್ದೀರಾ ಮುಂದಕ್ಕೆ ಅಂತ?
ನನ್ನ ಅದೇ ನಾನು ಅದೇ ಆದಷ್ಟು ನನಗೆ ಗೊತ್ತಿರೋ ಕತೆಗಳನ್ನ, ನನಗೆ ಪರಿಚಯ ಇರೋ ಕತೆಗಳನ್ನ, ಪರಿಚಯ ಇರೋ ಪಾತ್ರಗಳನ್ನ, ನನ್ಗೆ ಅವುಗಳ ಬಗ್ಗೆ, ಆ ವಿಷಯದ ಬಗ್ಗೆ ಸಿನಿಮಾ ಮಾಡ್ಬೇಕಂತ ಇದೆ ಸರ್. ಅದೇ ಅವುಗಳ ಬಗ್ಗೆನೇ ನಾನು ಮಾಡ್ತೀನಿ.
ಹ್ಞೂ.
ನನ್ಗೆ ಗೊತ್ತಿಲ್ದಿರೋದು ಗಿಂತ ನನ್ಗೆ ಗೊತ್ತಿರೋದು, ನನ್ಗೆ ಪರಿಚಯ ಇರೋದ್ರ ಬಗ್ಗೆ ಸಿನಿಮಾ ಮಾಡಕ್ ನನ್ಗೆ ಸದ್ಯಕ್ಕೆ ಅದು ಕಂಫರ್ಟ್ ಅನಿಸ್ತಿದೆ. ನಾನು ಅದನ್ನಂತೂ ಮಾಡ್ತೀನಿ. ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ಅದು ಸ್ವಲ್ಪ ನನ್ ಸದ್ಯಕ್ಕೆ ಅಷ್ಟು ಗೊತ್ತಾಗ್ತಿಲ್ಲ ಅದು ಹಂಗೆ ಹಿಂಗೆ ಅಂತ, ಹೆಂಗೆ ತಾಳೆ ಹಾಕೋದಂತ. ಬಟ್ ಸದ್ಯಕ್ಕೆ ನಾನು ಅದನ್ನಂತೂ ತಲೆಯಲ್ಲಿದೆ. ನನ್ಗೆ ಗೊತ್ತಿರೋ ಪಾತ್ರಗಳು ಮತ್ತು ನನ್ಗೆ ಗೊತ್ತಿರೋ ಪರಿಸರದ ಬಗ್ಗೆ, ನನ್ಗೆ ಗೊತ್ತಿರೋ ಜಾಗದ ಬಗ್ಗೆ ಕತೆಗಳನ್ನ ಹೇಳ್ಬೇಕು, ಅಲ್ಲಿ ಕತೆಗಳನ್ನ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ ಸರ್.
ಈಗ ನಿಮಗೆ <clears throat> ಏನು ಒಂದು ಕಮರ್ಷಿಯಲ್ ಫಿಲಮ್ ಇದು ಮಾಡ್ಬೇಕಂತ ಇಷ್ಟನೋ ಅಥವಾ ಜನರಿಗೊಂದು ಎಂಟರ್ಟೈನ್ಮೆಂಟ್ ಮಾಡುವಂಥ ಸಿನಿಮಾ ಮಾಡ್ಬೇಕಂತ ಇಷ್ಟ ನಿಮಗೆ?
ಅಂದ್ರೆ ಕಮರ್ಷಿಯಲ್ ಅಂದ್ರೆ ಜಾಸ್ತಿ ಜನ ನೋಡೋದು ಅನ್ನೋ ಥರ.
ಹಾಂ, ಅಂದರೆ ಜನಪ್ರಿಯ ಸಿನಿಮಾ.
ನಂಗದೇ ಸರ್, ಜಾಸ್ತಿ ಜನ ನೋಡ್ಬೇಕಂತಾನೆ ಇದೆ ನನ್ಗೆ. ನನ್ನ ಸಿನಿಮಾಗಳನ್ನ ಜಾಸ್ತಿ ಜನ ನೋಡ್ಬೇಕಂತಾನೆ ಅದಕ್ಕೆ ಸಿನಿಮಾ ಮಾಡ್ತೀನಿ ನಾನು. ಅದೇ ನನ್ನ ಕತೆಗಳು ನಾ ಮತ್ ನಾನ್ ಅವು ಎನ್ಲೈಟ್ ನನ್ನ ಸೆನ್ಸಿಬಿಲಿ, ನಾನು ಅಷ್ಟ್ ಅದು ನನ್ನ ವಿಷಯ ಅಷ್ಟ್ ಎನ್ಲೈಟ್ ಮಾಡುತ್ತೆ ಅಂದ್ರೆ ಅದು ಆಗ್ತಾ ಇರುತ್ತೆ ಅಂತ ನಾನು ನಂಬ್ತೀನಿ ಸರ್. ಅದು ನನ್ನ ಮನ್ಸಲ್ಲಿರೋದೇ ಕತೆ ಆಗುತ್ತಲ್ಲ ಸರ್, ನನ್ ಇಲ್ದಿರೋದೆಲ್ಲ ಅಂದ್ರೆ ಸುಳ್ಳಂತೂ ನನ್ನ ಕತೆ ಹೇಳಕ್ ಆಗಲ್ಲ. ಸೊ ನಾ ಅದು ಆಗುತ್ತೆ ಅಂದ್ರೆ ಆಗ್ತಿರುತ್ತೆ. ಬಟ್ ನನಗೆ ಅದು ಕಮರ್ಷಿಯಲ್ ಸಿನಿಮಾ ಅನ್ನೋದಾದ್ರೆ ಕಮರ್ಷಿಯಲ್ ಸಿನಿಮಾ ಮಾಡಕ್ಕೇನೆ ಇಷ್ಟ ಇದೆ.
ಹ್ಞೂ. ಮುಂದಿನ ಯೋಚನೆಗಳು?
ಈಗ ಬರ್ದಿದ್ದೀನಿ ಸರ್, ಮತ್ತೆ ಅದೇ ಬರಿತಾ ಇದ್ದೀನಿ, ಶುರು ಮಾಡ್ಬೇಕು. ಒಂದು ಸ್ವಲ್ಪ ಬಿಸ್ನೆಸ್ ಮಾತುಕತೆ ಆಗ್ತಾ ಇದೆ ಪ್ರೊಡಕ್ಷನ್ ಅವ್ರ ಜೊತೆ, ಶುರು ಮಾಡ್ಬೇಕು.
ಈಗ ನಿಮ್ಮ ಫ್ಯಾಮಿಲಿ ಆಗಲಿ, ನಿಮ್ಮ ಫ್ರೆಂಡ್ಸ್ ಆಗಲಿ ಅಥವಾ ನಿಮ್ಮ ರಿಲೇಷನ್ ಆಗಲಿ, ಬಿಫೋರ್ ಫೋಟೋ ಉತ್ಸವಗೂ ಆಫ್ಟರ್ ಫೋಟೋ ಉತ್ಸವಗೂ ಏನು ವ್ಯತ್ಯಾಸ ಅವ್ರು ಕಾಣ್ತಾರೆ ನಿಮ್ಮಲ್ಲಿ? ಅಂದರೆ ಅವ್ರು ನಿಮ್ಮನ್ನು ಟ್ರೀಟ್ ಮಾಡೋ ಇದು
ಅದು ಕ್ಯಾಶುವಲ್ ಒಂದಷ್ಟು ಇರುತ್ತಲ್ಲ ಸರ್, ಅಂದ್ರೆ ಡೆಫಿನೆಟ್ಲಿ ಬದಲಾಗುತ್ತೆ.
ಅಲ್ಲ ಏನೋ ಬದಲಾಗಿದೆಯಾ ಅಂತ? ಹ್ಞೂ.
ಅದೆಲ್ಲ ಎಲ್ಲ ಮೇ ಬಿ ಎಲ್ಲರಿಗೂ ಆಗುತ್ತೆ ಅಂತ ಒಂದ್ ಸಣ್ಣ ಸಕ್ಸಸ್ ಬಂದಾಗಂತೂ.
ಹಾಂ.
ಮತ್ ನಾನು ಅದನ್ನ ಸಕ್ಸಸ್ ಚೆನ್ನಾಗಿ ಎಂಜಾಯ್ ಮಾಡಿದ್ದೀನಿ.
<chuckles>
ಸೊ ಅದು ಸ್ವಲ್ಪ ವ್ಯತ್ಯಾಸಗಳಾಗತ್ತೆ ಮುಂಚೆ ಇದ್ದಿದ್ದಕ್ಕೂ ಈಗಿದ್ದಕ್ಕೂ. ಜನರು ನಂಗೆ ಟ್ರೀಟ್ ಮಾಡೋದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
<chuckles> ಯಾಕಂದರೆ ಜನ ಮನಸ್ಥಿತಿ ಹಂಗಿರುತ್ತೆ. ಅಂದರೆ ಗೆದ್ದವನ್ ಏನಂತಾರೆ, ಗೆದ್ದವ್ರಿಗೆ ಸಾವಿರ ಅಪ್ಪ ಅಂತೆ. ಸೊ ಗೆಲುವಿಗೆ ಸಾವಿರ ಅಪ್ಪ ಅಂತೆ, ಏನೋ ಸೋಲಿಗೆ ಏನೋ ಸೋಲು ತಬ್ಲಿ ಅಂತೆ.
ಹೆಂಗೆ ಸರ್ ಗೆದ್ದವ್ರಿಗೆ?
ಸೋಲಿಗೆ ಯಾರು ಅಪ್ಪ ಅಮ್ಮ ಯಾರೂ ಇಲ್ಲ ಅಂತಂದರೆ ಏನೋ ಗೆಲುವು ಮಾತ್ರ ಸಾವಿರಾರು ಅಪ್ಪ, ನಮ್ಮಿಂದ ನಮ್ಮ ಹುಡುಗಪ್ಪ ಉತ್ಸವ ಗೆದ್ದ ಅಂತ ಹಂಗೆಲ್ಲ ಮಾಡ್ತಾರೆ. ಈಗ ನಮ್ಮ ಮಗಳು ಇದಕ್ಕೆ ಹೋದಾಗ, ಮೆಡಿಕಲ್ ಮಾಡೋಕ್ಕಂತ ಹೋದಾಗ, ಅದಕ್ಕಿಂತ ಮೊದಲು ನಾನು ನಮ್ಮೂರಲ್ಲಿ ನನ್ನ ಯಾರೂ ಮಾಡ್ತಿರಲಿಲ್ಲ. ಯಾಕಂದರೆ ನಾನು ಇವನು ದೇವ್ರ ಟೀಕೆ ಮಾಡ್ತಾನೆ ಮತ್ತು ಏನೇನೋ ಒಂದಷ್ಟು ಗೊತ್ತಿದೆ ನಮ್ಮೂರ ಕಥೆಗಳು.
ಹಾ ಸರ್.
ಈಗ ಎಲ್ಲರೂ ಮಾಡ್ತಾರೆ ನನ್ನ.
ಏನಪ್ಪ ಹಂಗೆ ಮಾಡಿಬಿಟ್ಟಪ್ಪ ಅಂತ ಹಂಗೆ ಮಾಡ್ತಾರೆ. ಆ ಥರದ್ದು ಅನುಭವ ನಿಮಗೆ ಅಂತ.
ಆಗತ್ತೆ ಸರ್. ನಾನು ಸ್ವಲ್ಪ ಊರಿಗೆ ಹೋಗೋದು ಕಮ್ಮಿ ಸರ್.
ಹಾಂ.
ಬೆಂಗಳೂರಲ್ಲೇ ಜಾಸ್ತಿ ಇರೋದು. ಬಟ್ ಅದ್ ನಾನು ಅವಾಗ ಅವಾಗ ಅಪರೂಪಕ್ಕೆ ಹೋದಾಗ್ಲೂ ಫೀಲ್ ಆಗುತ್ತೆ. ಮತ್ ನನ್ಗೆ ಅದು ನಮ್ಮ ಮಮ್ಮಿ, ನಮ್ಮ ಪೇರೆಂಟ್ಸ್ಗೆಲ್ಲ ಅದು ಎಫೆಕ್ಟ್ ಆಗೋದು. ಅವರು ಹೇಳ್ತಿರ್ತಾರೆ, ಮತ್ ನನಗೂ ಅದು ಗಮನಕ್ಕೆ ಬಂದಿದೆ, ಅವ್ರನ್ನ ಮಾತಾಡ್ಸೋದು.
ಈ ಸಿನಿಮಾದವರು ಮತ್ತೆ ಇರ್ತಾರಲ್ಲ, ಈ ಸಾಹಿತಿಗಳು ಸಿನಿಮಾದವ್ರನ್ನೆಲ್ಲ ಇವಾಗ ಯಾರನ್ನ ಏನೋ ಕೇಳಿದಾಗ ಏನು ಮಾಡ್ತೀಯಪ್ಪ ಅಂದರೆ, ಸಿನಿಮಾ ಮಾಡ್ತಾಯಿದ್ದೀನಿ ಅಥವಾ ಸಾಹಿತಿ ಆಗಿದ್ದೀನಿ ಅಂತ ಬರೀದಂದರೆ, ಸರಿಯಪ್ಪ ಹೊಟ್ಟೆಗೆ ಏನು ಮಾಡ್ತೀನಿ ಅಂತ ಕೇಳ್ತಾರೆ.
<laughs>
ಹಾಂ, ಅಂದರೆ ಅವ್ರಿಗೆ ಏನೋ ಒಂಥರ ಟೈಮ್ ಪಾಸ್ ಮಾಡ್ತಾರೆ ಅನ್ನೋ ಥರ ಲೆಕ್ಕ.
ಹೌದೌದು.
ಬಟ್ ಜನರನ್ನ ಏನೋ ಒಂದು ಬದಲಾವಣೆ ಮಾಡ್ತಾರೆ ಅಂತ ಅನ್ನೋದು ಯಾರೂ ತಲೆಯಲ್ಲಿ ತಗೊಳ್ಳಲ್ಲ. ಈ ಥರದ ಒಂದಷ್ಟು ನಿಮ್ಮ ಇದು ಏನೋ ಆಗಿದೆಯಾ ನಿಮ್ಮ ಫ್ಯಾಮಿಲಿಗಳಲ್ಲಿ ಅದೆಲ್ಲ?
ಅಂದ್ರೆ ಇದು ಫೋಟೋ ಆಗೋಕ್ಕೂ ಮುಂಚಿನವರೆಗೂ ನನ್ಗೂ ಸ್ವಲ್ಪ ದುಡ್ಡಿಂದೆಲ್ಲ ಸ್ವಲ್ಪ ಇತ್ತಲ್ಲ ಸರ್. ಅವಾಗೇನ್ ತುಂಬಾ ಅರ್ನಿಂಗ್ಸ್ ಇರ್ಲಿಲ್ಲ ನಂದು.
ಹಾಂ.
ಸೊ ಇತ್ತು ಅದು.
ಫೋಟೋ ನಿಮ್ಗೆ ಒಂದೊಳ್ಳೆ ಫೋಟೋ ಮಾಡಿಕೊಟ್ಟಿದೆ ಫ್ರೇಮ್.
ಹೌದು, ನಂಗೆ ಸ್ವಲ್ಪ ಫೈನಾನ್ಷಿಯಲಿ ಸ್ವಲ್ಪ ಆರಾಮ ಆಯ್ತು ನನ್ಗೆ ಒಂಚೂರು.
ಹ್ಞೂ. ಅದು ಅಂದರೆ ಏನೋ ಏನೋ ಇವ್ರಿಗೆ ಪ್ರೊಡ್ಯೂಸರ್ಗೂ ಬಂತು ದುಡ್ಡು.
ಹೌದೌದು ಹೌದು, ಪ್ರೊಡ್ಯೂಸರ್ಗೂ ದುಡ್ಡು ಬಂತು.
ಹ್ಞೂ. ನಿಮ್ಮ ನೆಕ್ಸ್ಟ್ ಡೈರೆಕ್ಷನ್ ಇದು ಶುರು ಆಗಿದೆಯಾ ಮತ್ತೆ?
ಹಾ ಸರ್, ಅದೇ ಈಗ ಡೈರೆಕ್ಷನ್ ಅಲ್ಲ ನೆಕ್ಸ್ಟ್, ಅದೇ ಬಿಸ್ನೆಸ್ ಮಾತುಕತೆ, ಅಂದ್ರೆ ಡೀಲ್ ಆಗ್ತಾ ಇದೆ ಪ್ರೊಡ್ಯೂಸರ್ ಜೊತೆ, ಪ್ರೊಡಕ್ಷನ್ ಜೊತೆಗೆ ಡೀಲ್ ಡೀಲ್ ಮಾಡಬೇಕು.
ಡೀಲ್ ಮಾಡಬೇಕು. <laughs> ಸೊ ಉತ್ಸವ್, ನೀವು ಇಲ್ಲಿವರೆಗೂ ಬಂದು ಒಂದಷ್ಟು ನಿಮ್ಮ ಅನುಭವಗಳನ್ನ ಹಂಚ್ಕೊಂಡ್ರಿ. ಮತ್ತು ನಿಮ್ಮ ಸಿನಿಮಾಗಳು ಹೆಚ್ಚೆಚ್ಚಾಗಿ ಬರಲಿ, ಮತ್ತೆ ಮತ್ತೆ ಸ್ಟುಡಿಯೋಕ್ಕೆ ಬರೋಂಗಾಗಲಿ. ಅಂದರೆ ಸಿನಿಮಾ ಇದರಲ್ಲಿ ನಿಮ್ಮೆಲ್ಲ ಕನಸುಗಳು ಈಡೇರಲಿ ಅಂತ ನಾನು ಹಾರೈಸ್ತೀನಿ.
Thank you sir.
ನಮ್ಮ ನಮ್ಮ ಚಾನಲ್ ಕಡೆಯಿಂದ ಕೂಡ ನಮ್ಮ ಹಾರೈಕೆ ಇದ್ದೇ ಇರ್ತದೆ. ಆಮೇಲೆ ಯಾವಾಗೂ ನೀವು ನಮ್ಮ ಸಪೋರ್ಟ್ ಇದ್ದೇ ಇರ್ತದೆ.
Thank you sir.
Thanks ಬಂದಿದ್ದಕ್ಕೆ.
Thank you.
ವೀಕ್ಷಕರೇ, ಇದು ಇವತ್ತಿನ VR with you ಕಾರ್ಯಕ್ರಮ. ಮತ್ತೊಮ್ಮೆ ಮತ್ತೊಬ್ಬ ಅತಿಥಿಯೊಂದಿಗೆ ಸೇರೋಣ. ನಮಸ್ಕಾರ.